Hi, welcome back to my YouTube channel. Please ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮದೊಂದೊಂದು ಸಪೋರ್ಟು ಕೂಡ ನನಗೆ ಎಷ್ಟೋ ಧೈರ್ಯನ ತುಂಬುತ್ತೆ. Thank you so much. ಇವತ್ತಿಗೆ ನನ್ನ ಸಬ್ಸ್ಕ್ರೈಬರ್ಸ್ 1000 ಜನ ದಾಟಿದೆ. ಇದಕ್ಕೆಲ್ಲ ನೀವೇ ಕಾರಣ. Thank you so much. Daily ನಾನು ಬರೋ ಥರನೇ ಕುರಿ ಶೆಡ್ಡಿಗೆ ಬಂದೆ.
Hi, welcome back to my YouTube channel. ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿಗೆ 1000 ಜನ ಕಂಪ್ಲೀಟ್ ಆಗಿದೆ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬರ್ ಕೂಡ ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನು ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಇದೇ ರೀತಿ ಇನ್ನು ಡೈಲಿ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಏನಾದ್ರು ತಪ್ಪಿದರೆ, ಸರಿ ಇದ್ದರೆ ನೀವುಗಳು ಹೇಳಿ, ನಾನು ತಿದ್ಕೊಳ್ಳೋ ಪ್ರಯತ್ನ ನಾನು ಮಾಡ್ತೀನಿ. ನಾನು ಯಾವಾಗಲೂ ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ ಆಗೇ ಇರ್ತೀನಿ. Thank you so much ಅಂತ ಹೇಳ್ತಾ ಇದ್ದೀನಿ. ಏನು ಹೇಳಬೇಕು ಅಂತ ನಂಗೆ ನಿಜ ಅಂದರೆ ನಿಜ ಗೊತ್ತಾಗ್ತಾ ಇಲ್ಲ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ 1000 ಜನ ಆಗಿದ್ದು. ಅಂದರೆ ಮೊದಲಿಂದಾನೂ ಯೂಟ್ಯೂಬ್ ಚಾನಲ್ ತುಂಬ ದಿನಗಳಿಂದ ಇತ್ತು. ಬಟ್ ನಾನು ಆವಾಗಲಿಂದನೂ ವೀಡಿಯೋಸ್ ಹಾಕಿದ್ದಿದ್ರೆ ಇಷ್ಟೊತ್ತಿಗೆ ಆಗಿರ್ತಿತ್ತು ಅನ್ನಿಸ್ತಿದೆ. ಬಟ್ ಲೇಟಾಗಿ ಮಾಡ್ತಾ ಇರೋದ್ರಿಂದ ಲೇಟಾಗೇ ಆಗ್ತಾಯಿದೆ. ನಿಧಾನಕ್ಕೆ ಆಗಲಿ, ನನ್ನ ಮೈಂಡಲ್ಲಿರೋ ಅಂಥದ್ದು ಅದೇ, ನಿಧಾನಕ್ಕೆ ಆಗಲಿ ಪರವಾಗಿಲ್ಲ. Thank you so much ಅಂತ ಹೇಳ್ತೀನಿ. Thank you.
Time already 12 ಗಂಟೆ ಆಗಿತ್ತು. ಮೇವೆಲ್ಲನೂ ಹಾಕಿದ್ವು, ಮೇವೆಲ್ಲನೂ ತಿಂದಾಗಿತ್ತು ದನಗಳು. ಇನ್ನೇನಿದ್ರು ನೀರು ಕುಡ್ಸಾಗಿತ್ತು, ಇನ್ನೇನಿದ್ರು ಮಲ್ಕೊಬೇಕಿತ್ತು. ನಾನು ಜಸ್ಟ್ ಹಾಗೆ ವೀಡಿಯೋ ಮಾಡ್ತಾಯಿದ್ದೆ ಅಷ್ಟೇ. ಮಾಡೋ ಮನಸ್ಸಿರಲಿಲ್ಲ, ಬಟ್ ಏನೋ ಒಂದು ಇರಲಿ ಅಂದ್ಕೊಂಡು ಮಾಡಿದೆ. ಮೇವೆಲ್ಲ ತಿಂದಾಗಿತ್ತು, ಅವಿನ್ನ ಮಲ್ಕೊಳ್ಳೋ ಟೈಮ್ ಅಲ್ವಾ. ಆಹಾ, ಬಿಸಿಲು ಅಂತೂ ಹೆಂಗಿತ್ತು ಗೊತ್ತಾ? ಎಷ್ಟು ಬಿಸಿಲು ಅಂದರೆ ಅಪ್ಪ, ಹೆವಿ ಬಿಸಿಲಿತ್ತು. ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಬಿಸಿಲು. ನೋಡಿ ಹೆಂಗೇನೆ ಎಷ್ಟು ಬಿಸಿಲಿದೆ ಅಂತ. ಕಡ್ಡಿ ಎಲ್ಲನೂ ಹೊಡೆದಿಟ್ಕೊಂಡಿದ್ದೆ ಕುರಿಗಳಿಗೆ ಅಂತೇಳಿ, ಕುರಿ ಶೆಡ್ಗೆ ಹಾಕೋಣ ಅಂತೇಳಿ ತಗೊಂಡು ಕೂಡ ಹೋಗ್ತಾ ಇದ್ದೀನಿ ಕುರಿ ಶೆಡ್ಗೆ. ಕುರಿ ಶೆಡ್ಡಿಗೆ ತೊಗೊಬಂದೆ. ಇಲ್ಲಿ ಮರಿಗಳಿಗೆ ಸ್ವಲ್ಪ ಸೊಪ್ಪಿತ್ತು ಅಂತ ಹೇಳಿ ಹಾಕಿ ತಂದಿದ್ರು. ಅದನ್ನು ಈಚೆ ಕಡೆ ಬಿಟ್ಬಿಟ್ಟು ಮರಿಗಳೆಲ್ಲನೂ ಅವು ಈಚೆ ಕಡೆ ಸೊಪ್ಪು ತಿಂದು ಒಳಗಡೆ ಮೇವು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಈಚೆ ಕಡೆ ಬಿಟ್ಟಿದ್ರು ಸೊಪ್ಪು ತಿನ್ನಲಿಕ್ಕೆ ಅಂತ ಮರಿಗಳನ್ನ. ಇನ್ನು ನಾನು ತಂದಿದ್ದಂಥ ಮೇವನ್ನ ಇವಕ್ಕೆ ಹಾಕಿದೆ ಕುರಿಗಳಿಗೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ಮೇವು ಹಾಕೋ ಅಷ್ಟೊತ್ತಿಗೆ, 12:30 ಆಗೋಯ್ತು ಒಟ್ಟಿನಲ್ಲಿ. ಎರಡನೇ ರೌಂಡ್ ಮೇವು ಹಾಕೋ ಅಷ್ಟೊತ್ತಿಗೆ, ಸೆಕೆಂಡ್ ರೌಂಡ. ಆಲ್ರೆಡಿ ನಾನು ಮೇವು ಹಾಕೋ ಅಷ್ಟೊತ್ತಿಗೆ ಆಲ್ರೆಡಿ ಕುರಿಗಳೆಲ್ಲ ಮಲಗೇ ಇದ್ವು ಅಂದ್ಕೊಳ್ಳಿ. ನಾನು ನನ್ನ ಫೋನ್ ಒಂದು ಕಡೆ ಇಟ್ಬಿಟ್ಟು ವೀಡಿಯೋ ಮಾಡ್ತಿದ್ದೆ. ಒಟ್ಟಿನಲ್ಲಿ ಅವಕ್ಕಂತೂ ಫುಲ್ ದೊಡ್ಡವಾಗ್ಬಿಟ್ಟವೆ, ಎಷ್ಟು ಮೇವು ಹಾಕಿದ್ರೂ ಕೂಡ ಸಾಕಾಗೋದಿಲ್ಲ ಇತ್ತೀಚೆಗೆ ದೊಡ್ಡವಾಗಿರೋದಕ್ಕೆ. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much. ನಾನು ಇನ್ನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನನ್ನ ವೀಡಿಯೋಸ್ ನೋಡ್ತಾ ಇರೋದು ಎಲ್ಲರಿಗೂ thank you so much. ಇದೇ ನಮ್ಮ ಕುರಿಗಳು ದೊಡ್ಡವಾಗಿದ್ದಾವೆ ಎಲ್ಲ. ಇವಾಗ ಇವಕ್ಕೆ ಮೇವು ಕೂಡ ಸಾಕಾಗೋದಿಲ್ಲ, ಅಷ್ಟು ದೊಡ್ಡವಾಗಿದೆ.